ಹೌದಲ್ಲ ಹೇಳಿ? ನಿಮ್ಮದು ಬೇರೆ, ಅವ್ರದ್ದು ಬೇರೆ. ಇಬ್ಬರನ್ನ ಒಂದು ಮಾಡಕ್ಕೆ ಹೋದ್ರೆ ಇಬ್ಬರಿಗೆ ಹುಚ್ಚಿಡಿತದ. ನಿಮ್ಮನ್ನು ಓದ ಮುಂಬೈ ಪಟ್ಟಣದಾಗ ಬಿಟ್ಟು ಬಿಟ್ರೆ ಹೆಂಗಾಗ್ತದ? ಮುಂಬೈದವನ್ ತಂದು ಇಲ್ಲಿ ಬಿಟ್ರೆ ಇಬ್ಬರ ಗತಿ ನೋಡ್ಬೇಕು. ಹೌದಲ್ಲ ಹೇಳಿ? ನಿಮ್ಮದ ದಿಕ್ಕ ತಪ್ತದ ಮುಂಬೈದಾಗ. ಅವರು ಇಲ್ಲಿ ಬಂದ್ರೆ ಅವ್ರಿಗೆ ಹುಚ್ಚ ಹಿಡಿತದ. ಹೌದಲ್ಲ ಹೇಳಿ? ಇಲ್ಲೇನದ? ಏನಿಲ್ಲ. ಆದರೆ ಅಲ್ಲಿಲ್ಲದ್ದು ಇಲ್ಲದ, ಅದನ್ನು ಅನುಭವಿಸಬೇಕು ಮನುಷ್ಯ. ಅಲ್ಲಿಲ್ಲ ಅಷ್ಟು ಇಷ್ಟು ಒಳ್ಳೆ ವಾತಾವರಣ ಬೇರೆ ಪಟ್ಟಣಗಳಲ್ಲಿ, ದೊಡ್ಡ ಪಟ್ಟಣಗಳಲ್ಲಿ ಅಂತ ಏನು ಹೇಳ್ತೇವಿ, ಅಲ್ಲಿಲ್ಲ. ಅವು ಭಾರೀ ಪಟ್ಟಣಗಳು. ಈಗ ದಿಲ್ಲಿ ಅದ ಅಲ್ಲ, ಏನು ಪಟ್ಟಣ, 3 ಕೋಟಿ ಜನ, 3.5. ಏನ ಹವಾ, ಹೆಂಗ ಧೂಳು ಬರ್ತಿರ್ತದ, ಏನ ಹವಾ, ಹೌದಲ್ಲ ಹೇಳಿ? ಹವಾ ಅಂದ ಕೂಡಲೇ ಏನು ಹವಾ ಅಂದ ಕೂಡಲೇ ನೀವು ಹೆಂಗೆ ತಿಳ್ಕೊಂಡಿರಿ? ಧೂಳು ಬರ್ತಿರ್ತದ ನೂರಾರು ಕಿಲೋಮೀಟರ್ದಿಂದ, ಹೆಂಗ ಹೊಗೆ ಹರಿದು ಇಡೀ ದಿಲ್ಲಿ ಪಟ್ಟಣವನ್ನು ಮುಚ್ಚಿ ಬಿಡ್ತದ. ನಿಮ್ಮದೆಲ್ಲಿದು ಬರ್ತದ? ಇಲ್ಲಿ ಗಾಳಿ ಬರ್ತದ, ಸಹ್ಯಾದ್ರಿ ಬೆಟ್ಟದಿಂದ ಗಾಳಿ ಬರ್ತದ, ಮಳೆ ಹನಿಗಳು ಬರ್ತಾವ ಸಾಗರದಿಂದ. ಎಷ್ಟು ಅದ್ಭುತದ ನಿಮ್ಮೂರ ಹೇಳಿ, ಎಷ್ಟು ಚಂದದ. ಇದನ್ನ ಅರ್ಥ ಮಾಡ್ಕೋಬೇಕು. ಹೊರಗೆ ಏನೇನದ ಅಲ್ಲಿ ಹೆಚ್ಚು ಕಡಿಮೆ ಹೆಚ್ಚು ಕಡಿಮೆ ಇರೋದೇ. ಹೌದಲ್ಲ ಹೇಳಿ? ಒಂದನೇತೆ ಹುಡುಗನೂ ವಿದ್ಯಾರ್ಥಿ, MA ಹುಡುಗನೂ ವಿದ್ಯಾರ್ಥಿ ಅಂದ್ರೆ ಏನರ್ಥ? ಅವ ಅವನೇ, ಇವ ಇವನೇ. ಹೌದಲ್ಲ ಹೇಳಿ? ಹೆಸರು ಕೊಟ್ಟೇವಿ ವಿದ್ಯಾರ್ಥಿ ಅಂತ ಇಬ್ಬರಿಗೆ, ಆದ್ರೆ ಅವಂದು ಇದೇ ಬೇರೆ, ಇವನ ವ್ಯಕ್ತಿತ್ವವೇ ಬೇರೆ. ಹಾಗ ಈ ಜಗತ್ತು ಇಷ್ಟು ವೈವಿಧ್ಯಪೂರ್ಣ ಇರೋದರಿಂದ ಇದಕ್ಕೆ ಸೌಂದರ್ಯ ಬಂದದ. ಎಷ್ಟು ಥರದ ಬಣ್ಣಗಳು, ಎಷ್ಟು ಥರದ ರುಚಿಗಳು ಈ ಜಗತ್ತಿನಲ್ಲಿ, ಒಂದರಂಗ ಒಂದಿಲ್ಲ.
ಇದ ಈ ಜಗತ್ತಿನ ವೈಶಿಷ್ಟ್ಯ. ಹೌದಲ್ಲ ಹೇಳಿ? ಹೆಂಗದ ಜಗತ್ತು? ಒಬ್ರಂಗ ಒಬ್ರದಾರೇನು? ಈಗ ನೀವಿಷ್ಟು ಜನ ಅದಿರಿ, ಇಬ್ಬರು ಹೇಳ್ರಿ ನೋಡೋಣ, ಒಂದೇ ರೂಪ ಇದ್ದವರು ಹೇಳ್ರಿ. ಅರಿವಿ ಸಹಿತ ಒಂದೇ ಇಲ್ಲ. ಕೆಲವರು ಪಟಕ ಸುತ್ಯಾರ್, ಹಳದಿ ಹಳದಿ, ಹೌದಲ್ಲ ಹೇಳಿ? ಕೆಲವರು ಟೊಪ್ಪಿಗೆ ಹಾಕ್ಕೊಂಡಾರ, ಮಂದಿಗೆಲ್ಲ ತಾವ ಹಾಕ್ಕೊಂಡಾರ. ಕೆಲವರು ಹಸಿರ ಇಟ್ಟುಕೊಂಡಾರ, ಕೆಲವರು ತಲೆ ತೆಗೆದ ಬಂದಾರ. ಹೌದಲ್ಲ ಹೇಳಿ? ಇದನ್ನೆಲ್ಲ ಒಂದು ಮಾಡಕ್ಕಾಗ್ತದೇನು? ಒಂದು ಮಾಡಕ್ಕಾಗ್ತದೇನು? ಅವರವರ ಜೀವನ, ಅವರವರ ಅಭಿರುಚಿಗಳು, ಅವರವರ ಅನುಭವಗಳು ಭಿನ್ನ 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 ಇರ್ತಾವ. ಅಲ್ಲೇ ನೋಡ್ರಿ, ದೇವತೆಗಳನ್ನ ಸುಮ್ಮನೆ ತಗೋರಿ, ಪುರಾಣಗಳಲ್ಲಿ ಶಿವನೇ ಬ್ಯಾರೆ. ಅವಂದೇನು ಡ್ರೆಸ್, ಅದ್ಭುತ ಡ್ರೆಸ್ ಶಿವಂದು, ಹೌದಲ್ಲ? ಒಂದು ತೊಗಲ ಸುತ್ತಕೊಂಡು, ಒಂದಿಟ್ಟು ಹಾವ ಪಾವ ಕೊಳ್ಳಿಗೆ ಹಾಕ್ಕೊಂಡು, ಅವಂದು ವೈಭವ, ಒಂದು ಬರ್ಚೆ ಹಿಡ್ಕೊಂಡು, ಹೌದಲ್ಲ ಹೇಳಿ? ಅವ ಹೆಂಗದಾನ ವಿಷ್ಣು, ಏನು ಮಸ್ತ, ರೇಷ್ಮೆ ಬಟ್ಟೆ ಉಟ್ಕೊಂಡು ಆರಾಮ ಗಾದಿ ಮ್ಯಾಲ ಮಲ್ಕೊಂಡು ಲಕ್ಷ್ಮೀ ದೇವಿಯ ಸೇವೆಯನ್ನು ತಗೋತಾ ಇದ್ದಾನಲ್ಲ, ಅವಂದ ಬ್ಯಾರೆ. ಪಾಪ ಈ ಬ್ರಹ್ಮ ಯಾರು ಕೇಳಂಗಿಲ್ಲ, ಬಿಡಂಗಿಲ್ಲ. ಒಂದು ಕಡೆ ಕೂತ್ಕೊಂಡು ಬರೇ ತಯಾರ ಮಾಡೋದು ತಯಾರ ಮಾಡೋದು, ಅವಂದು ಒಂಥರ. ಇಲ್ಲೇ ಇಷ್ಟು ಮೂರು ಬ್ಯಾರೆ ಆದ ಬಳಿಕ ಇವ್ರು ಮಾಡುವ ಆಳುವ ಜಗತ್ ಹೆಂಗೆ ಒಂದಾಗ್ತದ? ಅದಕ್ಕೆ ನಾವು ಸಂತೋಷ ಪಡಬೇಕು. ನಾವು ಅಂತೇನದೇವಿ, ನಾವು ನಿಸರ್ಗದ ವಿಶೇಷ ರಚನಾ. ನಿಮ್ಮಂಗ ಈ ಜಗತ್ತಿನಾಗ ಯಾರೂ ಇರೋದಿಲ್ಲ. ನಿಮ್ಮದ ನಿಮಗೆ ನಿಮ್ಮ ವಿಚಾರಗಳೇ ಬೇರೆ, ನಿಮ್ಮ ಭಾವನೆಗಳೇ ಬೇರೆ, ನಿಮ್ಮ ಅನುಭವಗಳೇ ಬೇರೆ. ಪ್ರತಿಯೊಬ್ಬ ವ್ಯಕ್ತಿ ಒಂದು ಸೃಷ್ಟಿ ಇದು, ಅದು ದೇವನದು. ಆದರೆ ಜ್ಯೋತಿ ಮಾತ್ರ ಒಂದೇ. ಅದೇನ ಆತ್ಮ ಜ್ಯೋತಿ ಅಂತದ, ಬೆಳಕಿನ ಜ್ಞಾನದ ಜ್ಯೋತಿಯದ, ಅದು ಒಂದು, ಅದು ಆತ್ಮ. ಆ ದೃಷ್ಟಿಯಿಂದ ಜಗತ್ತು ಒಂದೇ.
ದೇಹ, ಮನಸ್ಸ, ಬುದ್ಧಿ, ಆ ಬಳಿಕ ಭಾಷೆ, ಇವೆಲ್ಲ ದೃಷ್ಟಿಯಿಂದ ಮನುಷ್ಯ ಮನುಷ್ಯ, ಪ್ರಾಣಿ ಪ್ರಾಣಿ ಭಿನ್ನ ಭಿನ್ನವೇ. ಇದ ಜಗತ್ತಿನ ವೈಶಿಷ್ಟ್ಯ. ಈಗ ನೀವು ಹೋಗ್ರಿ, ಒಂದು ಗ್ಯಾಲರಿ ಅಂತಿರ್ತದ, ಆರ್ಟ್ ಗ್ಯಾಲರಿ ಅಂತ, ಮುಂಬೈದಾಗ ಅದ ಜಹಾಂಗೀರ್ ಗ್ಯಾಲರಿ ಅಂತದ. ಅಲ್ಲಿ ಬಹಳ ಸುಂದರ ಸುಂದರ ಫೋಟೋಗಳನ್ನೆಲ್ಲ, ಚಿತ್ರಗಳನ್ನು, ಜಗತ್ ಪ್ರಸಿದ್ಧ ಚಿತ್ರಗಳನ್ನೆಲ್ಲ ಹಾಕಿರ್ತಾರಲ್ಲಿ. ಅಲ್ಲಿ ದೊಡ್ಡ ದೊಡ್ಡ ಕಲೆಗಾರರು ತಮ್ಮ ಚಿತ್ರಗಳನ್ನು ಬರೆದಿರ್ತಾರೆ. ಸಾವಿರಾರು ಅದಾವ. ಒಮ್ಮೆ ಹೋಗಿ ನೋಡಿ ಎಷ್ಟು ಚಿತ್ರಗಳು ಬಂದಿರ್ತಾವ. ಪ್ರತಿ ವಾರಕ್ಕೊಂದು ಬದಲಾಕೋತು ಬದಲಾಕೋತು ಹೊರಟಿರ್ತಾವ ಅಷ್ಟು ಚಿತ್ರಗಳು. ಆದರೆ ಒಂದು ರಂಗ್ ಒಂದಿಲ್ಲ. ಮತ್ತು ಒಂದೇ ಇತ್ತಂದ್ರೆ ನೋಡಕ್ಕೆ ಬರೋರು ಯಾರು ಹೇಳಿ? ಇಲ್ಲೇನು ಬರ್ದಾರ ಅದೇ ಎಲ್ಲ ಕಡೆ ಬರೆದ್ರು ಅಂದ್ರೆ ಅದನ್ನ ಯಾರು ನೋಡ್ತಾರೆ? ಎಲ್ಲ ಬೇರೆ ಬೇರೆ ಬರ್ದಾರಂತೆ. ಆ ಜಹಾಂಗೀರ್ ಗ್ಯಾಲರಿ ಅಷ್ಟು ಪ್ರಸಿದ್ಧ ಜಗತ್ತಿನಲ್ಲಿ. ಹಾಗ ದೇವರು ಸಹಿತ ಬ್ಯಾರೆ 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 ರೂಪ ಕೊಟ್ಟೇ ನಮ್ಮನ್ನ ಕಳಿಸ್ತಾನ ಹೇಳಿ. ನೀವಿಷ್ಟು ಜನ ಅದಿರಿ, ಪ್ರಯೋಗ ಮಾಡಿ. ಇಬ್ಬರ ವಿಚಾರ ಒಂದೇ, 30-40 ವರ್ಷ ಕೂಡಿರ್ತೀರಿ ಸತಿ ಪತಿಯಾಗಿ. 40-50 ವರ್ಷಕ್ಕೆ ಒಂದು ವಿವಾಹ ಏನು ಮಾಡ್ತಾರೆ, ಉತ್ಸವ ಮಾಡ್ತಾರೆ. 50 ವರ್ಷದ ಉತ್ಸವ ಅಂತ ಮಾಡ್ತಾರೆ. ಅವಾಗ ಇಬ್ಬರಿಗೆ ಕೇಳ್ರಿ, ಹೆಂಗಿತ್ತು 50 ವರ್ಷ ಅಂತ. ಇಬ್ರು ಬ್ಯಾರೇನೆ ಹೇಳ್ತಾರೆ, ಏನು ಇವನು ಕಟ್ಕೊಂಡು ಸಾಕಾಗಿ ಹೋಯಿತು ಅಂತ. ಅವ್ರು ಒಂದೀಟ್ ಬುದ್ಧಿಲ್ಲ, ಏನಿಲ್ಲ, ಹಿಂಗ ತಿರುಗ್ತಾನ, ರೊಕ್ಕ ಗಳಿಸ್ತಾನ, ಆದ್ರೆ ಬುದ್ಧಿನೇ ಇಲ್ಲ ಅವ್ರದ್ದು. ಇವ ಏನು ಹೇಳ್ತಾನೆ, ಹೊಂದಿಕೊಳ್ಳೋದೇ ಇಲ್ಲ ಇವರ. ಏನು ತಂದ ಹಾಕಿದರೂ ಸಹಿತ ಗಪ್ಪಗಾರ್ ಹೊಂದಿಕೊಳ್ಳೋದಿಲ್ಲ. ಮತ್ತೆ ಇಬ್ರು 50 ವರ್ಷ ಕೂಡಿದಾರ, ಒಂದಾಗ್ಯಾರೇನು ಆಗ್ಯಾರೇನು ಹೇಳಿ? ನೀವು ಹಳ್ಳಿಯವರು ಒಂದಾಗ್ತೀರಿ, ಆದ್ರೆ ಶಹರದವರು ಒಂದಾಗೋದಿಲ್ಲ. ಅವ್ರು ನೋಡೋ ದೃಷ್ಟಿಕೋನಗಳು ಬಹಳ ಭಿನ್ನ ಭಿನ್ನದ, ಹೌದಲ್ಲ ಹೇಳಿ? ಹಾಗ ಈ ಜಗತ್ತಿನಲ್ಲಿ ದೇವರು ಏನ್ ಮಾಡಿದ? ವಿವಿಧ ರೂಪಗಳನ್ನ ಕೊಟ್ಟ.
ವಿಶ್ವವನ್ನೆಲ್ಲ ಸುಂದರಗೊಳಿಸಿದ. ಒಂದೇ ರೀತಿ ಆಗಿದ್ರೆ ಬದುಕಲಿಕ್ಕಾಗ್ತಿರ್ಲಿಲ್ಲ. ಎಷ್ಟು ಕಣ್ಣುಗಳದಾವ ಅಷ್ಟು ಬಣ್ಣಗಳದಾವ ಜಗತ್ತಿನ, ಎಷ್ಟು ಮನಸ್ಸುಗಳದಾವ ಅಷ್ಟು ಭಾವನೆಗಳದಾವ. ಎಷ್ಟು ಆಶ್ಚರ್ಯದ, ಎಲ್ಲರೂ ಬೇರೆ ಬೇರೆ. ಹಂಗ ಈ ಜಗತ್ತದ ಇಂಥಲ್ಲಿ ನಾವು ಹೆಂಗೆ ಬಾಳಬೇಕು ಅಂದರೆ ಸಂತೋಷವಾಗಿ ಬಾಳಬೇಕು. ಇನ್ನೊಬ್ಬರ ಕಡೆ ನೋಡಿ ಅವ್ರಿಗೆ ಹಂಗದ ಇವ್ರಿಗೆ ಹಿಂಗದ ಅಂತ ನಾವು ತಲೆ ಕೆಡಿಸ್ಕೋಬಾರದು. ನಾವು ತಲೆ ಕೆಡಿಸ್ಕೋಬಾರ್ದು. ಒಂದು ಗಿಡದಾಗ ಒಂದು 10-20 ಪಕ್ಷಿಗಳು ಬಂದು ಕೂತಿರ್ತಾವ. ಪ್ರತಿಯೊಂದು ಪಕ್ಷಿ ಬೇರೆ ಬೇರೆನೇ ಹಾಡ್ತಿರ್ತದ. ಇದ ಪ್ರಯೋಗ ಹೌದಲ್ಲ ಹೇಳಿ? ಎಷ್ಟು ಬೇರೆ ಬೇರೆ. ಈಗ ಶಾಂತ ಅದು ಅವು. ಅವು ಸಪ್ತ ಭಗಿನಿ ಅಂತ 7 ಪಕ್ಷಿಗಳವು. ಅವು ಕೂಡೇ ಹಾಡೋವು. ಏಕ್ದಮ್ ಶುರು ಮಾಡ್ತಾವ, ಏಕ್ದಮ್ ಬಂದ್ ಮಾಡಿಬಿಡ್ತಾವ. ಈಗ ಬಂದ ಅದು ಎಲ್ಲ. ಹೌದಲ್ಲ ಹೇಳಿ? ಏನು ಅವುಗಳಿಗೆ ಆನಂದ, ಏನು ಮಾತು. ಹಿಂಗ ಜಗತ್ತು ನಿರ್ಮಾಣ ಆಗ್ಯದ. ಮನುಷ್ಯನೇ ಇದನ್ನೆಲ್ಲ ನೋಡಿ ಸಂತೋಷ ಪಡು. ವೈವಿಧ್ಯತೆಯಲ್ಲಿಯೇ ಸಂತೋಷ ಇರ್ತದ. ಎಲ್ಲ ಒಂದೇ ಆಯಿತು ಅಂದ್ರೆ ಏನು ಸಂತೋಷ ಪಡೋದು ಹೇಳಿ? ನೀವೆಲ್ಲ ಗೊಂಬಿ ಹಂಗೆ ಬಂದು ಕುಂತ್ರೆ ತಿಳ್ಕೊಳ್ಳಿ. ಒಬ್ಬರು ನೋಡಿದ್ರೆ ಒಬ್ಬರ ಎಲ್ಲ ಡ್ರೆಸ್ಸು ಅದೇ, ಎಲ್ಲ ಅದೇ. ಹಿಂಗೆ ಆತಂದ್ರೆ ಏನು ನೋಡೋದು ಏನಿರ್ತದ ಅದ್ರಾಗ? ಮನ್ಯಾಗ 4 ಹುಡುಗರು ಇರ್ತಾವ, ಎಲ್ಲ ಬೇರೆ ಬೇರೆ ಇರ್ತಾವತ್ತು ಮಜಾ ಇರ್ತದ. ಅವು ಮಕ್ಕೊಂಡಂದ್ರೆ ಎಲ್ಲ ಮಕ್ಕಳದು, ಎದ್ದು ಅಂದ್ರೆ ಎಲ್ಲ ಹೇಳೋದು, ಅಳುದಂದ್ರೆ ಎಲ್ಲರೂ ಅಳೋದು. ಹಿಂಗಾದ್ರೆ ಗತಿ ಹೆಂಗೆ ಹೇಳಿ? ಎಲ್ಲ ಭಿನ್ನ ಭಿನ್ನ ವೈವಿಧ್ಯ ಪೂರ್ಣ ಈ ಸಮಸ್ತ ಜಗತ್ತು ದೇವರು ಅದನ್ನು ನಿರ್ಮಾಣ ಮಾಡ್ಯಾನ. ನಿಸರ್ಗ ದೇವರು ವೈವಿಧ್ಯತೆಯನ್ನು ನಿರ್ಮಾಣ ಮಾಡ್ಯಾನ. ಯಾಕೆ? ಜೀವನ ಬೇಜಾರಾಗಬಾರದು ಅಂತ.
ಅಂಥದರ ಮಧ್ಯ ಅಸ್ತಿತ್ವ ಏಕದ ಅಲ್ಲ, ಅದೇ ಆತ್ಮ ಅಸ್ತಿತ್ವ, ಅದೇ ದೇವರ ಅಸ್ತಿತ್ವ. ಅದೊಂದದ. ಈಗೆಲ್ಲ ಅದ, ಇಲ್ಲೆಲ್ಲ ಬದಲಾವಣೆ ಅದ. ಆದರೆ ಆಕಾಶದಲ್ಲಿ ಬದಲಾವಣೆಗಳದಾವೇನು ಹೇಳಿ? ಆಕಾಶ ಪಳ್ಳು ಪಳ್ಳು ಅಷ್ಟೇ, ಅದರಾಗೇನು ಅದು ದೊಡ್ಡದು ಸಣ್ಣದು ಏನಿಲ್ಲ. ಹಂಗೆ ಪ್ರತಿಯೊಂದು ದೇಹದಾಗ ಒಂದೇನು ಬಯಲದ, ಜ್ಞಾನದ ಬಯಲ, ಅದು ಒಂದೇ ಆತ್ಮ ಬಯಲ, ಅದು ಒಂದೇ ಇಡೀ ವಿಶ್ವದ ತುಂಬ ವಿಶ್ವದಾಚೆ ಅದು ಒಂದೇ ಇರ್ತದೆ. ಆದರೆ ಜಗತ್ತಿನಲ್ಲಿ ಮಾತ್ರ ಎಲ್ಲವೂ ಭಿನ್ನ ಭಿನ್ನ ಭಿನ್ನವಾಗಿರ್ತಾವ. ಅದರಾಗ ಆನಂದ ಇರ್ತದ, ಸೌಂದರ್ಯ ಇರ್ತದ. ಒಬ್ರಂಗ ಒಬ್ರು ಇರಬಾರ್ದು. ಇರ್ತಾರೇನು ಹೇಳಿ? ಇರ್ತಾರೇನು? ಒಬ್ರು ಸಿಗರೇಟ್ ಸೇತ್ತಿರ್ತಾರೆ, ಒಬ್ರು ಚುಟ್ಟ ಸೇತ್ತಿರ್ತಾರೆ. ಹೌದಲ್ಲ ಹೇಳಿ? ಎಲ್ಲರೂ ಗೆಳೆಯರೇ ಅವರು. ಅವ್ರಿಗೆ ಅದು ಹಿಡಿಸೋದಿಲ್ಲ, ಇವ್ರಿಗೆ ಮೂರನೇದವ ಬರ್ತಾನೆ, ಬಾಟ್ಲಿ ತಗೊಂಡ್ಬರ್ತಾನೆ, ಒಂದೊಂದು ಬೇರೆ. ಈ ಆಗುದೆಲ್ಲ ಹೀಗೆಲ್ಲ ಆಗ್ತದೆಲ್ಲ. ಅವರವರು ಒಲುವ ನಿಲುವ, ನಾವು ಯಾರು ತೆಗೆದು ಹಾಕೋದು ಯಾರ್ದು ಇಡೋದು ಬಹಳ ಕಷ್ಟ ಆಗ್ತದೆ. ಮಜಾ ಇರ್ತದ ಜೀವನ. ಅದಕ್ಕೆ ವೈವಿಧ್ಯತೆಯೇ ಇದು ಜಗತ್ತಿನ ಸ್ವರೂಪ. ವೈವಿಧ್ಯತೆ ವಿಶ್ವದ ಜಗತ್ತಿನ ಸ್ವರೂಪ ಇದು. ಇದು ಇರೋದೇ. ಆದ್ದರಿಂದಲೇ ನಮ್ಮ ಜೀವನ ಅಷ್ಟು ಚಂದ ಇರ್ತದೆ, ಅಷ್ಟು ಚಂದ ಇರ್ತದೆ. ನಮ್ಮ ಕೈಗಳು, ನಮ್ಮ ಮುಖ, ನಮ್ಮ ಮೈಯ ಎಲ್ಲ ಬೇರೆ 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 ಅದಾವಿಲ್ಲ ಹೇಳಿ. ಎಲ್ಲ ಬೇರೆ ಇರೋದರಿಂದಲೇ ಅಷ್ಟು ಚಂದದ. ಈ ಬೆಳ್ಳದಾವಲ್ಲ, ಇವು ಹೆಂಗದಾವ, ಒಂದ್ರಂಗ ಒಂದು ಅದಾವ. ಇವರ ಬೇರೆ, ಇವ್ರು ದೊಡ್ಡವರು ದಪ್ಪದಾರ, ಇವ್ರು ಭಾಳ ಎತ್ತರದಾರ, ಇವ್ರು ಭಾಳ ಗಿಡ್ಡದಾರ. ಇವೆಲ್ಲ ಇರೋದೇ. ಹಿಂಗಿರೋದರಿಂದ ಕೆಲಸ ಮಾಡಕ್ಕೆ ಬರ್ತದ. ಎಲ್ಲ ಬರೋಬ್ಬರಿ ಒಂದೊಂದು ಫೂಟ ಇದ್ದು ಅಂದ್ರೆ ಗತಿ ಏನು? ಬೇರೆ ಬೇರೆನೇ ಇರಬೇಕು. ಮನ್ಯಾಗ ಹುಡುಗರು ಬೇರೆ ಬೇರೆ ಇರಬೇಕು. ಅದರ ಸ್ವಭಾವ ಬೇರೆ, ಇದರ ಸ್ವಭಾವ ಬೇರೆ, ಅದರ ಜ್ಞಾನ ಬೇರೆ, ಇದರದ್ದು ಬೇರೆ, ಎಲ್ಲ ಭಿನ್ನ ಭಿನ್ನ ಇರಬೇಕು. ಒಬ್ಬ ಒಕ್ಕಲಿಗ ಆಗಬೇಕು, ಒಬ್ಬ ಆಫೀಸರ್ ಆಗಬೇಕು, ಒಬ್ಬ ವಿಜ್ಞಾನಿ ಆಗಬೇಕು. ಎಲ್ಲ ನಡೆಯೋದೇ ಒಂದೇ ಥರ ಆದ್ರೆ ಗತಿ ಹೆಂಗ ಹೇಳಿ? ಹಾಗ ಜಗತ್ತು ಇದು ವೈವಿಧ್ಯಪೂರ್ಣ. ಆದರೆ ಇಂಥ ವಿವಿಧತೆಯ ಮಧ್ಯದಲ್ಲಿಯೇ ಒಂದು ಆತ್ಮವಸ್ತು ಇದೆ.
ಅದಕ್ಕೆ ನಾವು ಪರಮ ಆತ್ಮ ಅಂತ ಕರಿತೇವಿ. ಅಂಥದೊಂದು ಆತ್ಮವಸ್ತು ಅಂದ್ರೆ ಬೆಳಕ, ಜ್ಞಾನ. ಅದು ಆರೋಗ್ಯ ಬೆಳಕಲ್ಲ, ಶಾಶ್ವತವಾಗಿ ಇರೋ ಬೆಳಕ. ಹೊರಗಿನ ಬೆಳಕುಗಳು ಬರ್ತಾವ ಹೋಗ್ತಾವ, ಆದ್ರೆ ಆತ್ಮ ಬೆಳಕ ಹೆಚ್ಚು ಕಡಿಮೆ ಆಗೋದಿಲ್ಲ. ಎಷ್ಟು ಅದ್ಭುತ ಇಲ್ಲೇನು ಹೇಳಿ. 12ನೇ ಶತಮಾನದಾಗ ಮಜಾ ಮಜಾ ಇದ್ರಿ ಎಲ್ಲರೂ. ಹೇಳ್ತಾರಿಲ್ಲ ಹೇಳಿ, ಒಬ್ರಂಗ ಒಬ್ರು ಇರಲಿಲ್ಲ ಅವರು. ಮರುಳ ಶಂಕರ ದೇವರು ಹೆಂಗಿದ್ರು? ಏನಿಲ್ಲ, ಹುಚ್ಚರಂಗಿದ್ರು, ಮೈ ಮೇಲೆ ಬಟ್ಟೆ ಇಲ್ಲ, ಆದರೂ ದೊಡ್ಡ ಜ್ಞಾನಿಗಳು. ಹೌದಲ್ಲ ಹೇಳಿ? ಎಷ್ಟು ವಿಚಿತ್ರದ. ಅವ ಮೋಳಿಗೆ ಮಾರಯ್ಯ ಮಹಾರಾಜ, ಅವಂದು ಜೀವನನೇ ಬ್ಯಾರೆ, ಈ ಮರುಳ ಶಂಕರ ಜೀವನನೇ ಬ್ಯಾರೆ. ಇವಂದು ಮೈ ಮ್ಯಾಲ ಬಟ್ಟೆ ಇಲ್ಲ, ಏನಿಲ್ಲ, ತಲೆ ಕೆದರಿದ ತಲೆ, ಒಂದ್ ದಿವಸ ಕಷ್ಟ ಮಾಡ್ಕೊಳ್ಳವಲ್ಲ, ಆದರೆ ಆನಂದವಾಗಿ ಬಾಳಿ ಬದುಕಿದವ, ಅವನ ಜೀವನನೇ ಬೇರೆ. ಆದ್ದರಿಂದಲೇ ಜಗತ್ತಷ್ಟು ಚಂದ ಇರ್ತದೆ. ಆದರೆ ಎಲ್ಲರೂ ಜ್ಞಾನಿಗಳೇ, ಎಲ್ಲರೂ ಜ್ಞಾನಿಗಳೇ, ಎಲ್ಲರೂ ಅವರೇ. ಹಾಗ ನಾವು ಇತಿಹಾಸದಾಗ ನೋಡ್ತೇವೆ, ಮರುಳಶಂಕರ ದೇವರು, ಆ ಬಳಿಕ ಮೋಳಿಗೆಯ ಮಹಾದೇವ ಭೂಪಾಲರು, ಅವರು ಕಟ್ಟಿಗೆ ಕಡೆಯವರು. ಇವ ಬರೀ ಇದೇನಿರ್ತದಲ್ಲ ತಂಗಳ ಪಂಗಳ ಇದನ್ನೆಲ್ಲ ಕೂಡ್ಸಾವ. ಇವನ ಕೆಲಸ ಬೇರೆ, ಅವನ ಕೆಲಸ ಬೇರೆ. ಬಸವಣ್ಣವರು ಅವ್ರ ಕೆಲಸ ಬೇರೆ, ಅವ ಅಲ್ಲಮ ಅವಂದ ಒಂಥರ, ಎಲ್ಲರೂ ಬೇರೆ ಬೇರೆ ಇಲ್ಲ. ಅವ ಮಡಿವಾಳ ಮಾಚಿದೇವ ಬಂದ ಅಂದ್ರೆ ಅವಂದೊಂಥರ ಮಜಾ ಅದ. ಒಬ್ರಂಗ್ ಒಬ್ರು ಇರೋದಿಲ್ಲ, ಒಬ್ರಂಗ್ ಒಬ್ರು ಇರುವುದೇ ಇಲ್ಲ. ಆದರೆ ಎಲ್ಲರೂ ಜ್ಞಾನಿಗಳೇ. ಬುದ್ಧನಂಗ ಬಸವಣ್ಣದಾರೇನು? ಬಸವಣ್ಣವ್ರಂಗ ಶಂಕರದಾರೇನು? ಇಲ್ಲ, ಅವರವರ ಜೀವನ ಬೇರೆ, ಅವ್ರ ತತ್ವಜ್ಞಾನ ಬೇರೆ. ಆದರೆ ಅವರೆಲ್ಲ ಶ್ರೇಷ್ಠ ಆತ್ಮಜ್ಞಾನಿಗಳು.
ಅದು ಬಹಳ ಮಹತ್ವದ್ದು. ಹಂಗ ಈ ಜಗತ್ತು ವೈವಿಧ್ಯಪೂರ್ಣ. ಇಂಥಲ್ಲೇ ಹೆಂಗೆ ಬದುಕಬೇಕು ಅಂದ್ರೆ ಸಂತೋಷದಿಂದ ಬಾಳಬೇಕು, ಆರಾಮಾಗಿ ಆನಂದವಾಗಿ. ದೇವರೇ ನಮಗೇನು ಕೊಟ್ಟಿಲ್ಲ ಹೇಳು, ನೀನು ಏನು ಕೊಡಬೇಕೋ ಎಲ್ಲವನ್ನ ಕೊಟ್ಟಿದಿ. ಏನು ಕೊಟ್ಟಿದಿ? ಕಣ್ಣ ಕೊಟ್ಟಿದಿ. ಇಲ್ಲೇನು ಹೇಳಿ, ಕಣ್ಣಿನ ಬೆಲೆ ಎಷ್ಟು? ಕಣ್ಣ ಕೊಟ್ಟಿದಿ. ಒಂದು ವೇಳೆ ಎಲ್ಲ ಕೊಟ್ಟಾನ, ಆದರೆ ಕಣ್ಣ ಇಲ್ಲ ಅಂದ್ರೆ ಏನು ಮಾಡೋದು ತಗೊಂಡು? ಕಣ್ಣು ಒಂದಿದ್ರೆ ಸಾಕು, ಜಗತ್ತೆಲ್ಲ ಕಣ್ಣಿನೊಳಗ ಪ್ರವೇಶ ಆಗ್ತದೆ. ಕಣ್ಣು ಕೊಟ್ಟಾನ, ಕಿವಿ ಕೊಟ್ಟಾನ, ಕೈ ಕೊಟ್ಟಾನ, ಇಲ್ಲ ಎಲ್ಲವನ್ನ ಕೊಟ್ಟಾನ. ಏನು ಹೇಳ್ಯಾನ? ಚಂದಾಗಿ ಬದುಕೊಂದಿಟ್ಟು. ಆ ಬಳಿಕ ತಿಳ್ಕೋ, ನಿನ್ನೊಳಗೊಂದು ಜ್ಯೋತಿ ಹೊಳಿತಾದ, ಅದ್ಭುತವಾದ ಜ್ಞಾನ ಜ್ಯೋತಿ, ಅರಿವಿನ ಜ್ಯೋತಿ ಹೊಳಿತಾದ, ಅದರ ಆನಂದವನ್ನ ಪಡು. ಅದೇ ನಿನ್ನ ರೂಪ, ಅದು ನಿನ್ನ ಮೂಲ ರೂಪ. ಎಲ್ಲರೂ ಅಷ್ಟೇ, ಒಳಗೆ ಹೊಕ್ರ ಎಲ್ಲರೂ ಬೆಳಕ, ಹೊರಗೆ ಹೊಕ್ರ ಎಲ್ಲ ಭಿನ್ನ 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 ರೂಪಗಳು, ಬಣ್ಣಗಳು. ಹಾಗ ಈ ಜಗತ್ತಿನಲ್ಲಿ ಹೇಳಿ ಇಬ್ಬರು ಶರಣರಾಗಲಿ, ಸಂತರಾಗಲಿ, ಋಷಿಗಳಾಗಲಿ ಒಂದೇ ಥರ ಇರ್ತಾರೇನು? ಇಬ್ಬರ ದೇವರು ಒಂದೇ ಥರ ಇಲ್ಲ. ನಿಮ್ಮಲ್ಲದ ಬೇರೆ ಬೇರೆ ಹಳ್ಳ್ಯಾಗದಾವ ದೇವರು. ಏನು ಒಂದು ದೇವರಿಗೆ ಏನು ಹಿಡಿಸ್ತದ? ಒಳ್ಳೆ ಹುಗ್ಗಿ ಹೋಳಿಗೆ ಹಿಡಿಸ್ತದ. ಇನ್ನೊಂದು ದೇವರಿಗೆ ಅವು ಕುರಿ ಪರಿ ಅಂಥವು ಹಿಡಿಸ್ತಾವ. ಏನ್ ಮಾಡೋದ? ಅವ್ರವ್ರ ಅವ್ರ ಅವರೇ ಮಜಾ ಇಲ್ಲ. ದೇವರೇ ಇಟ್ಟು ಭಿನ್ನ ಆದ ಬಳಿಕ ನಮ್ಮಲ್ಲಿ ಎಷ್ಟು ಭಿನ್ನತಾ ಇರಬೇಡ. ಜಗತ್ತಂದ್ರೆ ವೈವಿಧ್ಯಪೂರ್ಣ, ಜಗತ್ತಂದ್ರೆ ಭಿನ್ನ ಭಿನ್ನ. ಇಬ್ಬರನ್ನ ಕೂಡಿಸಿ ನೀವು ಭಾಷಣಕ್ಕೆ ನಿಲ್ಲಿಸ್ರಿ, ಒಬ್ರಂಗ ಒಬ್ರು ಹೇಳೋದಿಲ್ಲ. ಪ್ರಯೋಗ ಮಾಡ್ರಿ ಒಂದ್ಸಲ ನೋಡಿ, ಏನಾರೇ ಒಂದಿಟ್ಟು ಬದಲು ಮಾಡೇ ಇರ್ತಾರೆ. ಇಲ್ಲೇನು ಇಬ್ಬರು ಒಕ್ಕಲಿಗರೇ ಏನು ಬಿತ್ತಬೇಕನ್ನೋದ್ರಾಗ ಭೇದ ಇರ್ತದೆ. ಬಹಳ ಮಜಾದ ಜಗತ್ತಂದ್ರೆ ವೈವಿಧ್ಯಪೂರ್ಣ, ಅದರಲ್ಲೇ ಸೌಂದರ್ಯ. ಅದನ್ನು ಒಂದು ಮಾಡಬಾರದು, ಅದ ವೈವಿಧ್ಯತೆಯಲ್ಲಿಯೇ ಸೌಂದರ್ಯ. There is a beauty in variety.
ಎಲ್ಲಿ ವಿವಿಧತೆ ಇರ್ತದ ಅಲ್ಲಿಯೇ ಸೌಂದರ್ಯ ಇರ್ತದ, ಅಲ್ಲಿಯೇ ಸಂತೋಷ ಇರ್ತದ. ಅಂಥ ಜೀವನವನ್ನು ಸಾಗಿಸೋದು. ಈಗ ನಿಮ್ಮ ಮನೆಗಳು ನಿಮ್ಮುವೇ, ಅವರ ಮನೆಗಳು ಅವರುವೇ, ನಿಮ್ಮ ಜನ ನಿಮ್ಮದು, ಅವ್ರ ಜನ ಅವ್ರದು. ಎಲ್ಲದೇವಿ ಹೇಗದೇವಿ ಅದನ್ನು ನೋಡ್ಕೊಂತ ಆನಂದ ಪಡೋದೇ ಅಧ್ಯಾತ್ಮ.